ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾನು ರೈಲ್ವೆನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನನ್ನ ಜೊತೆ ಬಾಸಾಗಿದ್ದಂಥ ಮಗನಿಗೆ ನನ್ನ ಮೊದಲನೇ ಮಗಳನ್ನ ಮದುವೆ ಮಾಡಿಕೊಟ್ಟಿದ್ದೀವಿ. ನಾನು ಮೊದಲನೇ ಮಗಳಿಗೂ ಎಲ್ಲೂ ಗಂಡು ಹುಡುಕಕ್ಕೆ ಅಂತ ಎಲ್ಲೂ ಹೋಗಲಿಲ್ಲ. ಸೊ ನನಗೆ ಈ ರಾಯರು ಆ ಒಂದು ದೇವ್ರ ಮೇಲೆ ಒಲವಿದ್ದಿದ್ದರಿಂದ ಅಷ್ಟು ಈಸಿಯಾಗಿ ಹೂವೆತ್ತದಂಗೆ ನನ್ನ ಕೆಲಸ ನನ್ನ ಮಗಳಿಗೆ 18-19ನೇ ವರ್ಷದಲ್ಲೇ ಮದುವೆ ಆಗೋಯ್ತು. ಎರಡನೇ ಮಗಳಿಗೆ ನಾವು ಮದುವೆ ಮಾಡಿಕೊಡ್ಬೇಕು ಅಂತ ಓಡಾಡ್ತಾ ಇದ್ದಾಗ ಅವಳು ಒಬ್ಬಳೇ ಆಗೋಗ್ತಾಳೆ, ಮನೆಯಲ್ಲಿ ಯಾರೂ ಇಲ್ಲ, ನಮ್ಮ ಧರ್ಮಪತ್ನಿ ಬೇರೆ ಕೆಲಸಕ್ಕೆ ಹೋಗ್ತಾರೆ, ಮನೇಲಿ ಯಾರೂ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು 5 ವರ್ಷಗಳ ಕಾಲ ಕೆಲಸನ ಬಿಟ್ಟು ನನ್ನ ಎರಡನೇ ಮಗುನ ನೋಡ್ಕೋಬೇಕು ಅಂತೇಳಿ ಮನೇಲೇ ಇದ್ದೆ. ಸೊ ಈ ಒಂದು ಇದರಲ್ಲಿ ನನ್ನ ಮಗಳೇ ಒಬ್ಬರು ಯಾರನ್ನೋ ಪ್ರೀತಿಸಿ ಮದುವೆ ಮಾಡಿಕೊಂಡು ಈ ಥರ ನಾನು ಮದುವೆ ಮಾಡ್ಕೊಂಡಿದ್ದೀನಿ ಅಂತೇಳಿ ಅಂದ್ಲು. ಸರಿ, ಮದುವೆ ಮಾಡ್ಕೊಂಡು ಹೇಳಿ ಅವಳು ಇಷ್ಟದ ಪ್ರಕಾರ ಇದ್ಕೊಳ್ಳಿ ಅಂತೇಳಿ ನಾನು ಬಿಟ್ಬಿಟ್ಟು ಅವರು ಚೆನ್ನಾಗಿರಲಿ ಅಂತೇಳಿ ನಾನು ಸುಮ್ಮನಾಗೋಗ್ಬಿಟ್ಟೆ. ಇದೇ ಮನಸ್ಸಿನಲ್ಲಿ ಬೇಜಾರಾಗ್ಬಿಟ್ಟು ನಾನು ಯಾರ ಹತ್ರನೂ ಸೇರೋದು, ಒಡನಾಟ ಕಮ್ಮಿ ಆಗ್ತಾ ಬಂತು. ಆ ಟೈಮ್ನಲ್ಲಿ ರಾಯರು ನಮ್ಮ ಮನಸ್ಸಿಗೆ ಬಂದು ಒಬ್ಬರು ಸುಂದರರಾಜ್ ಅನ್ನೋರು ಅವ್ರಿಗೆ ರಾಯರು ಹೇಳಿ ಕಳಿಸಿ, ಹೋಗೋ ನನ್ನ ಶಿಷ್ಯ ಭಾಳ ಬೇಜಾರಾಗಿದ್ದಾನೆ, ನೀ ಅವನಿಗೋಗಿ ಸಮಾಧಾನ ಮಾಡು ಅಂತೇಳಿ ನಮ್ಮ ಮನೆಗೆ ಕಳಿಸ್ಕೊಡೋರು. ಆ ಸುಂದರರಾಜ್ ಅನ್ನೋರು ನಮ್ಮ ಮನೆಗೆ ಬಂದು ನನಗೆ ದಿನಾ ಸಮಾಧಾನ ಮಾಡಿ ಕಳಿಸ್ಕೊಡೋರು. ಸೊ ಈ ರೀತಿಯಾಗಿ ಕಡೆಗೆ ನಾನು ಈ ರಾಯರ ಮಠಕ್ಕೆ ಒಡನಾಟ ಇಟ್ಕೊಂಡು ಬೆಳೆಸ್ಕೊಂಡೆ. ಅಲ್ಲಿಂದ ನಾನು ರಾಯರಿಗೆ ಸೇವೆ ಮಾಡೋ ಭಾಗ್ಯ ನನಗೆ ಸಿಕ್ತು. ಆ ಭಾಗ್ಯ ಸಿಕ್ಕಿ ಈ ನಮ್ಮ ಮಗು ಯಾವಾಗ ತೀರ್ಕೊಂಡ್ಲು ಅಂತ ಗೊತ್ತಾಯಿತೋ, ಆ ಎರಡನೇ ಮಗು ತೀರ್ಕೊಂಡ ಮೇಲೇ ನಾನು ನನ್ನ ಧರ್ಮಪತ್ನಿ ಇಬ್ಬರು ರಾಯರ ಸೇವೆಯಲ್ಲಿ ತೊಡಗ್ಬಿಟ್ವಿ. ನಮಗೆ ಬೇರೆ ಯಾರೂ ಇರಲಿಲ್ಲ. ರಾಯರು ರಾಯರು ಅಂದರೆ ನಮಗೆ ಅದೇ, ಬೇರೆ ಇನ್ನೇನಿಲ್ಲ ಅನ್ನೋ ಭಾವನೆಯಲ್ಲಿ ನಾವು ಸೇವೆ ಮಾಡ್ಕೊಂಡ್ಬಂದ್ವಿ. ಇವತ್ತಿನವರೆಗೂ ನಮಗೆ ರಾಯರು ಕಷ್ಟ ಅಂದರೆ ಏನು ಅನ್ನೋದೇ ನಮಗೆ ಗೊತ್ತಿಲ್ಲದೆ ಇರೋಂಗೆ ನಡೆಸ್ಕೊಂಬಂದ್ಬಿಟ್ಟು ಇವತ್ತು ನಮ್ಮ ಧರ್ಮಪತ್ನಿ ತೀರ್ಕೊಂಡಿದ್ದಾರೆ ಅಂದರೆ ಆ ನೋವನ್ನ ನಾನು ತಡ್ಕೊಳ್ಳೋದಕ್ಕೆ ಕಾರಣ ರಾಯರೇ. ಆ ಒಂದು ಈ ಒಡನಾಟ ಇದ್ದಿದ್ದರಿಂದ ಈ ನಾನು ರೈಲ್ವೆಲಿ ಕೆಲಸ ಮಾಡಿರ್ಬೋದಾಗ್ಬೋದು ಅಥವಾ ರಾಯರಿಗೆ ಮಠಗಳಲ್ಲಿ ಸೇವೆ ಮಾಡಿರ್ಬೋದಾಗೋದು, ಇದೆಲ್ಲನೂ ರಾಯರು ಕೊಟ್ಟ ಭಿಕ್ಷೆ ಅಂತ ತಿಳ್ಕೊಂಡು ನಾನು ಇಲ್ಲಿವರೆಗೂ ಮಾಡಿಸಿದ್ದೀನಿ. ಈ ಇನ್ಸಿಡೆಂಟ್ ಆದಮೇಲೆ ನಾನು ನನ್ನ ಧರ್ಮಪತ್ನಿ ಎಲ್ಲ ಮಠಗಳಲ್ಲೂ ಒಳ್ಳೆಯ ರೀತಿಯಲ್ಲಿ ಅನುಭವಿಸ್ತೀವಿ. ರಾಯರ ಎಲ್ಲ ಕಾರ್ಯಗಳಲ್ಲೂ ನಾವು ಭಾಗಿಯಾಗಿದ್ದೀವಿ. ಯಾವುದೊಂದು ನಮಗೆ ಇಲ್ಲಿವರೆಗೂ ತೊಂದರೆ ತಾಪತ್ರಯ ಏನೂ ಕೊಡದೆ ನಮ್ಮನ್ನು ಇಲ್ಲಿವರೆಗೂ ಕಾಪಾಡಿದ್ದ. ಈಗ ನನ್ನ ಲೈಫ್ನಲ್ಲಿ ತೊಂದರೆ ಅಂತ ಅಂದ್ಕೊಂಡ್ರೆ ನಮ್ಮ ಪತ್ನಿ ತೀರ್ಕೊಂಡಿದ್ದೇ ತೊಂದರೆ ಅಂತ ಅಂದ್ಕೋಬೇಕಾಗತ್ತೆ. ಈ ನಡುವೆ ನನಗೆ ಇದೆಲ್ಲ ಬರ್ತಾ ಬರ್ತಾ ನನಗೂ ಒಂಥರ ಮನಸ್ಸು ಚೇಂಜ್ ಆಗಿದೆ. ಈಗ ಅವ್ರು ಹೆಂಗೆ ಹೋದ್ರೋ ಅದೇ ಥರನೇ ನಾನು ಹೋಗಬೇಕು, ನಾನು ಆ ಥರನೇ ಇರೋಣ ಅನ್ನೋ ಭಾವನೆಯಿಂದ ನಾನು ಈ ರಾಯರ ಸೇವೆಯಲ್ಲಿ ಭಾಗಿಯಾಗಿದ್ದೀನಿ. ನನ್ನ ಮುಂದಿನ ಏನಿದೆ ಅದು ರಾಯರೇ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಭಾವನೆ ನಾನಿದ್ದೀನಿ. ಆಮೇಲೆ ಈ ನಾವು ಸ್ವಾಮಿಗಳು ನಮ್ಮ ಸತ್ಯಾತ್ಮ ತೀರ್ಥರಾಗ್ಬೋದು, ಮಂತ್ರಾಲಯ ತೀರ್ಥರ ಸ್ವಾಮಿಗಳಾಗ್ಬೋದು, ಯಾರೇ ಆದರೂ ಯಾರ ಹತ್ರನೂ ನನ್ನ ಒಡನಾಟ ಕಮ್ಮಿ ಆಗಿಲ್ಲ. ಆ ಒಂದು ಒಡನಾಟ ಇರೋದ್ರಿಂದನೇ ಅವರ ಆಶೀರ್ವಾದದಿಂದ ನಾನು ಇಲ್ಲಿವರೆಗೂ ನಾವು ಇದು ಮಾಡ್ಕೊಂಡಿದ್ದೀವಿ. ಅವರಾಗವರೇ ನಮ್ಮ ಮನೆಗೆ ಬಂದು ಮಂಗಳಾರತಿ ಮಾಡಿ ಹೋಗಿದ್ದಾರೆ ಯತಿಗಳು. ಆ ಒಂದು ಹೋಗಿದ್ದ ಆ ಟೈಮು ಗಳಿಗೆಯಿಂದ ನನಗೆ ದೇವರು ಒಳ್ಳೆ ರೀತಿ ಇಟ್ಟಿದ್ದಾನೆ ಅಂತ ಅನ್ನೋ ಭಾವನೆಯಲ್ಲಿ ನಾನಿದ್ದೀನಿ. ಕೃಷ್ಣ ಅರ್ಪಣಮಸ್ತು.